ಎಸ್ಯುಸಿಐ ಪಕ್ಷದ ನೇತೃತ್ವದಲ್ಲಿ ಮೇ ಹದಿನಾಲ್ಕರಂದು ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಜನ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಕುಷ್ಟಗಿ ತಾಲೂಕಿನ ಲಿಂಗದಹಳ್ಳಿ ಗ್ರಾಮದಲ್ಲಿ ಮಾತನಾಡಿದ ಪಕ್ಷದ ಸದಸ್ಯರಾದ ಶರಣು ಪಾಟೀಲ್, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗಳನ್ನು ವಿರೋಧಿಸಿ ಮೇ ಹದಿನಾಲ್ಕರಂದು ಪೇಪರ್ ವರ್ಕ್ ಫ್ರೀಡಂ ಪಾರ್ಕ್ನಲ್ಲಿ ಎಸ್ಯುಸಿಐ ಪಕ್ಷದ ನೇತೃತ್ವದಲ್ಲಿ ಜನ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಲೆ ಏರಿಕೆ, ನಿರುದ್ಯೋಗ, ಮಹಿಳೆಯರ ಮೇಲೆ ಹೆಚ್ಚುತ್ತಿರುವ ದೌರ್ಜನ್ಯಗಳು, ಶಿಕ್ಷಣ ಹಾಗೂ ಆರೋಗ್ಯದ ಖಾಸಗೀಕರಣ, ಸರ್ಕಾರಿ ಶಾಲೆಗಳನ್ನು ಮುಚ್ಚುವುದು ವಿರೋಧಿಸಿ ಉದ್ಯೋಗ ಖಾತ್ರಿಯಲ್ಲಿ ಕೆಲಸದ ದಿನಗಳನ್ನು ಹೆಚ್ಚಿಸಲು ಮತ್ತು ಕೂಲಿಯನ್ನ ಹೆಚ್ಚಿಸಲು ಆಗ್ರಹಿಸಿ ಇಂತಹ ಅನೇಕ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟದಲ್ಲಿ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಹಾಗೂ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಮಸ್ಯೆಗಳ ವಿರುದ್ಧವೂ ಸಹ ನಾವೆಲ್ಲರೂ ಒಗ್ಗಟ್ಟಾಗಿ ಧ್ವನಿ ಎತ್ತೋಣ ಎಂದರು.
ಜಾಸ್ತಿ ಆಗಕತ್ತದ. ಎರಡ್ ಸಾವಿರದ ಹದಿನಾಲ್ಕು ಹತ್ತು ವರ್ಷದಿಂದ ಗೌತಮ್ ಅದಾನಿ ಆಸ್ತಿ ಐವತ್ತು ಸಾವಿರ ಕೋಟಿ ಇತ್ತು, ಬರೀ ಐವತ್ತು ಸಾವಿರ ಕೋಟಿ. ಇವತ್ತು ಆತನ ಆಸ್ತಿ ಹನ್ನೊಂದು ಲಕ್ಷ ಕೋಟಿ ಆಗೈತೆ, ಹನ್ನೊಂದು ಲಕ್ಷ ಕೋಟಿ. ಅಂಬಾನಿದು ಒಂದೂವರೆ ಲಕ್ಷ ಕೋಟಿ ಇತ್ತು, ಇವತ್ತು ಹತ್ತುವರೆ ಲಕ್ಷ ಕೋಟಿ ಆಗೈತೆ. ಈಗ ರಾಜಕಾರಣಿಗಳದು, ಕರ್ನಾಟಕದಲ್ಲಿರೋ ರಾಜಕಾರಣಿಗಳು ಎಲ್ಲರದ ಆಸ್ತಿ ಅವ್ರು ಘೋಷಣೆ ಮಾಡ್ಕೊಂಡಿರೋದು ಹದಿನಾಲ್ಕು ಸಾವಿರ ಕೋಟಿಗಿಂತ ಜಾಸ್ತಿ ಆಗುತ್ತೆ. ಘೋಷಣೆ ಮಾಡಿ ಅದ್ರೊಳಗೆ ಅದ್ರ ಹತ್ತು ಪಟ್ಟಿರ್ತದೆ ಆಸ್ತಿ. ಮತ್ತೆ ಯಾರ ಆಸ್ತಿ ಜಾಸ್ತಿ ಆಗತ್ತವು? ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ದು, ರಾಜಕಾರಣಿಗಳದ್ದು. ಇವರು ಸುಮ್ಮನೆ ಜಾಸ್ತಿ ಆಗತ್ತಿಲ್ಲ, ಯಾರು ಕಮ್ಮಿ ಆಗಾಕತ್ತವು? ರೈತರದು, ಬಡವ್ರದು. ಒಂದ್ ಎಕರೆ, ಎರಡು ಎಕರೆ, ಮೂರ್ ಎಕರೆ ಇಟ್ಕೊಂಡಿರೋದು ಖಾಲಿ ಆಗಕತ್ತ, ಅವ್ರು ದುಡ್ದಿರೋ ದುಡ್ಡು ಖಾಲಿ ಆಗಾಕತ್ತೈತೆ. ಎಲ್ಲಿ ಹೊಂಟೈತಿ ಇದು? ಅವ್ರ ಜೋಬ್ ಹೊಂಟೈತಿ. ಇದು ಗೊತ್ತಾಗಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಈ ಆಪರೇಷನ್ ಮಾಡೋದ್ನಾಗ ಚೂಜಿ ಮಾಡ್ತಾರೆ, ಮಬ್ಬಿನ ಚೂಜಿ, ಅನಸ್ತೇಷಿಯಾ ಅಂತ ಹೇಳ್ತೀವಿ ನಾವು. ಏನಾರ ಕೊಯ್ಬೇಕಾದಾಗ, ಹೊಲಿಗೆ ಆಗ್ಬೇಕಾದಾಗ ಗೊತ್ತಾಗಲ್ಲ, ಎಚ್ಚರ ಆದ್ಮೇಲೆ ಬ್ಯಾನ್ ಆಗತ್ತದ. ಹಂಗ ಈ ಸಮಸ್ಯೆ ಗೊತ್ತಾಗಬಾರ್ದಂತ ನಮ್ಮ ತಲೆಗೆ ಏನ್ ಚುಚ್ತಿರ್ತಾರ ನೋಡು, ಆ ಜಾತಿ ನೋಡು, ಈ ಜಾತಿ ನೋಡು, ಆ ಧರ್ಮ, ಈ ಧರ್ಮ, ಅದು ಇದು. ದಯವಿಟ್ಟು ಆಲೋಚನೆ ಮಾಡಿ. ಹಾಗಿದ್ರೆ ಈ ದೊಡ್ಡ ದೊಡ್ಡ ನೀವೇ ಆಲೋಚನೆ ಮಾಡ್ರಿ, ಹಿರಿಯರು ಕುಂತೀರಿ, ಮುಂದಿನ ಮಕ್ಕಳ ಭವಿಷ್ಯ ಏನು? ನೀವು ಕಷ್ಟಪಟ್ಟು ಒದ್ದಾಡಿ ಇವತ್ತು ಕುಟುಂಬ ನೋಡ್ಕೊಳಕ್ ಕಷ್ಟಪಡಕತ್ತೀರಿ, ಮುಂದಿನ ಪೀಳಿಗೆ ಹೆಂಗ್ ಬದುಕ್ತದೆ? ಇವತ್ತು ನೋಡ್ತಾ ಇದ್ರಿ ಮೊಬೈಲ್ ಹಾವಳಿಯಿಂದ ಅವತ್ತು ಅವ್ರು ಏನಾಗ್ತಾ ಇದಾರೆ, ಸಣ್ಣ ಸಣ್ಣ ಹುಡ್ರು, ನಿಮ್ ಕಣ್ಣು ಮುಂದೆ ಬೆಳೆದಿರೋ ಹುಡುಗರು ಇವತ್ತು ಕುಡುಕರಾಗ ಅಡ್ಡಾಡಕತ್ತಾರೆ. ಇವತ್ತು ಹೇಳಿದ್ರೆ ಕೇಳ್ದಂಗಿಲ್ಲ. ಇದು ಅವ್ರ ತಪ್ಪ?
ಸಣ್ಣ ಸಣ್ಣ ವಯಸ್ಸಿಗೆ ಜೀವ ಕಳ್ಕೊಳಕತ್ತಾರ, ಸಣ್ಣ ಸಣ್ಣ ವಯಸ್ಸಿಗೆ ಇವತ್ತು ಅವ್ರನ್ನ. ಅಥವಾ I P L ಆಡಿ ಇವತ್ತು ಆತ್ಮಹತ್ಯೆ ಮಾಡ್ಕೊಳಕತ್ತಾರ ಅಥವಾ ಅತ್ಯಾಚಾರಿಗಳಾಗಕತ್ತಾರ. ಹಾಗಾಗಿ ಇವತ್ತು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ, ನಮ್ಮ ಸುತ್ತ ಇರತಕ್ಕಂಥ ವಾತಾವರಣ ಇವತ್ತು ನಮ್ಮ ನಿ- ಜೀವನ ಹೆಂಗಿರ್ತದೆ ನಿರ್ಧಾರ ಮಾಡ್ತದೆ. ಇದೆಲ್ಲ ಸಾಧ್ಯ. ಎಷ್ಟೋ ದೇಶಗಳಲ್ಲಿ ನಿಮ್ಗೆ ಹೇಳ್ತೀನಿ, ಎಷ್ಟೋ ದೇಶಗಳಲ್ಲಿ, ದೊಡ್ಡ ದೊಡ್ಡ ದೇಶಗಳಲ್ಲಿ ಹತ್ತನೇ ಕ್ಲಾಸ್ವರೆಗೂ ಶಿಕ್ಷಣ ಉಚಿತ, ಪ್ರೈವೇಟ್ ಶಾಲೆಗಳೇ ಇಲ್ಲ, ಪ್ರೈವೇಟ್ ಆಸ್ಪತ್ರೆಗಳೇ ಇಲ್ಲ. ಅವ ಪ್ರೈಮ ಪ್ರಧಾನಮಂತ್ರಿ ಮಗ ಆಗಿರ್ಲಿ, ಇವರ ಕಸ ಗುಡತ್ ಮಗ ಆಗಿರ್ಲಿ, ಒಂದೇ ಥರದ ಶಿಕ್ಷಣ. ಮಹಿಳೆಯರ ಮೇಲೆ ಯಾವುದೇ ದೌರ್ಜನ್ಯಗಳಾದ್ರೆ ಶಿಕ್ಷೆ ಆಗ್ತದೆ. ಇಂಥ ವ್ಯವಸ್ಥೆ ಇದಾವು.
ಒಂದು ತಮಗೆಲ್ಲ ತಿಳಿದಿದೆ. ತಿಳಿದಿದ್ರು ಸಹ ಯಾಕೆ ಸುಮ್ಮನೆ ಕುಂತಿದ್ದೀವಪ್ಪ ನಾವು ಅಂದ್ರೆ, ನಾ ನನಗೆ ಗೊತ್ತಿದ್ರು ಸಹ ನನಗೆ ಯಾಕೆ ಬಿಡಪ್ಪ, ಗೊತ್ತಿದ್ದು ಗೊತ್ತಿದ್ದು ಸುಮ್ಮನೆ ಮುಂದಕ್ಕೆ ಹೋಗ್ತೀವಿ. ಹಾಗಾದ್ರೆ ಇಂಥ ಸಮಸ್ಯೆಗಳನ್ನು ಎಲ್ಲಿವರೆಗೆ ನೀವು ನಿಭಾಯಿಸ್ತೀರಾ? ಕೂಲಿ ಆಗ್ತಾ ಇಲ್ಲ. ಒಳ್ಳೆ ಒಳ್ಳೆಯ ಕಾನೂನುಗಳು ಅವರು ತರ್ತಾ ಇದ್ದಾರೆ, ಆದ್ರೆ ಬಟ್ ನಮಗೆ ಅದರಿಂದ ಉಪಯೋಗ ಇಲ್ಲ. ನಾವು ರ ಒಂದು ಕಾರ್ಮಿಕರಾಗಿ ಏನು ಕೇಳ್ಬೇಕಪ್ಪ ಪಂಚಾಯತಿಯಲ್ಲಿ ಒಂದು ಉದ್ಯೋಗ ಖಾತ್ರಿಯಾಗ ಅಂದ್ರೆ, ಸರಿಯಾದ ಸಮಯಕ್ಕೆ ಹೋಗಿ ಸರಿಯಾದ ಕೆಲಸನ ನಾವು ಮಾಡೋದು ಫಸ್ಟ್ ಕಲಿಬೇಕು. ಆ ಆ ಥರ ಆದ್ರೆ ಶಿಸ್ತು ಬದ್ದಲಿದ್ದು ನಾವು ಕೆಲಸ ಮಾಡಿದ್ರೆ ಸರಿಯಾದ ಕೆಲಸ ಮಾಡಿದ ಮೇಲೆ ಅವ್ರು ಯಾಕೆ ಕೊಡಲ್ಲ ನಾವು ಕೇಳ್ಬೋದು. ನಾವು ಸುಮ್ಮನೆ ಹೋಗ್ಬಿಟ್ಟು ಅಲ್ಲಿ ಕುಂತ್ಕೊಂಡು ಒಂದು ಅರ್ಧ ಗಂಟೆ ವೇಸ್ಟ್ ಮಾಡಿಬಿಟ್ಟು ಮನೆಗೆ ಬಂದು ಈ ಥರ ಡೈಲಿ ಕೆಲಸ ಮಾಡಿದ್ರೆ ನಾವು ಕೇಳೋಕೆ ಹಕ್ದಾರ ಇರಂಗಿಲ್ಲ. ಸರಿಯಾದ ಅವ್ರು ಏನು ಅಳತೆ ಕೊಟ್ಟಿರ್ತಾರೆ, ಮಾಪ ಕೊಟ್ಟಿರ್ತಾರೆ, ಅದನ್ನ ಕೆಲಸ ಮಾಡಬೇಕು, ಬಂದು ಕೇಳ್ಬೇಕು ಪಂಚಾಯತಿ ಮುಂದೆ ಕುಂತ್ಕೊಂಡು. ಕೊಡಲಿಲ್ಲ ಅಂದ್ರೆ ಉದ್ಯೋಗ ಖಾತ್ರಿಗಳು ಕೆಲವೊಂದಿಷ್ಟು ರೂಲ್ಸ್ಗಳು ಇರ್ತಾವೆ. ಅವ್ರು ಏನೈತಿ ನಮ್ಮ ಹಾದಿ ತಪ್ಪಿಸ್ತಿರ್ತಾರೆ, ಅವರು ಲೆಕ್ಕಕ್ಕೆ ಹೋಗ್ಬೇಡ್ರಿ. ನೀವು ಏನಿದೆ ದುಡಿಬೇಕು, ಕೇಳ್ಬೇಕು. ಈ ಥರ ಒಂದು ಮಕ್ಕಳು ಮಕ್ಕಳ ವಿದ್ಯಾಭ್ಯಾಸ ಸರ್ಕಾರ ಏನು ಮಾಡಿಬಿಟ್ಟೈತೆ ಅಂದ್ರೆ ಹೈಸ್ಕೂಲಲ್ಲಿ ಆನ್ಲೈನ್ ಕ್ಲಾಸ್ ಅಂತ, ಆನ್ಲೈನ್ ಕ್ಲಾಸ್ ಅಂತ ಅಂದ್ಬಿಟ್ಟು ಕೊರೋನಾ ಟೈಮಲ್ಲಿ ಬಂದಿರೋದು ಅಂತ ಒಂದು ಇದು. ಕೊರೋನಾ ಹೋಯ್ತು, ಎಲ್ಲ ಹೋಯ್ತು, ಆದ್ರೂ ಸಹ ಆನ್ಲೈನ್ ಇದೆ. ಇಂಥ ಆಟಗಳ ಆಡುವ ಮೂಲಕ ತಮ್ಮ ವಯಸ್ಸಿನಲ್ಲಿ ಏನು ವಿದ್ಯಾಭ್ಯಾಸ ಮಾಡಬೇಕು ಅದನ್ನ ಬಿಟ್ಟು ಇಂಥ ಒಂದು ಗೇಮ್ಸು ಈ ಥರ ಒಂದು ಇದರಿಂದ ತೊಂದರೆಯಾಗಿ ವಿದ್ಯಾರ್ಥಿಗಳು, ಯುವಕರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಇಂಥವನ್ನ ಕೇಳಬೇಕು ನೀವು. ಯಾವುದೇ ಸಮಸ್ಯೆ ಬರಲಿ, ಒಂದಂತಲ್ಲ ಎರಡಂತಲ್ಲ, ಯಾವುದೇ ಒಂದು ಮನುಷ್ಯಗೆ ಸಮಸ್ಯೆ ತೊಂದರೆ ಎಲ್ಲಿ ಆಗ್ತೈತಿ ಅದನ್ನ ಕೇಳುವಂಥ ವಿರೋಧ ವಿರೋಧಿಸುವಂಥ ಶಕ್ತಿ ನಮ್ಮಲ್ಲಿ ಬರಬೇಕು. ಅಂದರೆ ಮಾತ್ರ ನಮ್ಮ ತೊಂದರೆಗಳಾಗಲಕ್ಕ, ನಮ್ಮೂರ ತೊಂದರೆಗಳಾಗಲಕ್ಕ, ಸಮಸ್ಯೆಗಳು ಬರಲಿಕ್ಕೆ ಬಗೆಹರಲಿಕ್ಕೆ ಸರಿ ಆಗ್ತದೆ.